ದಿನೇಶ್ ಸರ ನಮಸ್ತೆ. ಎಂಗ್ಲೇ ಮರೆ ಮರೆ ಬತ್ತಿನತೆ ಮೇರೆ ಎಂಗ್ಲೇ ನೂಡಲ್ಸ್.
شێف شارۆز نییە لەوێ.
ಪುನು ಖಾಲಿ ನಿಕಲ್ ರೈಸ್ ಮಾತ್ರ ತಿನ್ಪುನು ಉಂದು ರೊಟ್ಟಿ ನನ್ನ ಕೊರಡಾತೆ ಕಬಾಬ್ ಬರ್ತದೆ.
کۆلا ماستا.
ಸರಿ, ಕಬಾಬ್ ತಿಂದದು ಬಂಜಿ ಗಟ್ಟಿ ಅಲ್ಲ. ನಮಸ್ತೆ ಪೂರೆರೆಗ್ಲ. ಇನಿ ಎಂಕ್ಲೊಂಜಿ ಲೋಕಲ್ ರೆಸ್ಟೋರೆಂಟ್ಗೆ ಪೋಂದುಲ್ಲ ಮಾತ ಫ್ರೆಂಡ್ ನಕುಲು ಒಟ್ಟಿಗೆ. ಒಂಜಿ ಲೋಕಲ್ ಲೋಕಲ್ ಎಡ್ಡೆ ಎಡ್ಡೆ ಫುಡ್ ಇಪ್ಪುನು ರೆಸ್ಟೋರೆಂಟ್ ಪೂರ. ಅಂಚ ಮೂಲ ಒಂಜಿ ಎಂಕ್ಲ ರೂಮ್ನ ಮುಟ್ಟಡೊಂಜಿ ರೆಸ್ಟೋರೆಂಟ್ ಉಂಡು. ಉಂಡಾಡೆ ಪೋಂದು ಬರದರ. ದಿನೇಶ್ ಸರ ನಮಸ್ತೆ. ಎಂಗ್ಲೇ ಮರೆ ಮರೆ ಬತ್ತಿನತೆ ಮೇರೆ ಎಂಕ್ಲರಿಗೆ ಜಾಯ್ನ್ ಆಯ್ರು. ಅಂಕಲ್ನ ಇದೆ ಟಾಯ್ಲೆಟ್ ಜಾಯ್ನ್ ಆಯ್ನತೆ ಮರೆ ಪಾನಣ್ಣ. ತೋಲೆ ಎಂಕ್ಲ ಇತ್ತೆ ಟ್ಯಾಕ್ಸಿಗೆ ಕಾತೊಂದಿಲ್ಲ. ಮೂಲು ಸಿಗ್ನಲ್ ಇತ್ತೆ ಬುಡ್ನಿ ಆತೆ. ಟ್ಯಾಕ್ಸಿ ಬರೋಡಾತೆ, ಬರೋದು ಕಾತೊಂದಿಲ್ಲ. ಕಬಾಬ್ ರೊಟ್ಟಿ ಯಾನ್ ನಿಕ್ಲೆಗ್ ತೋಜ್ಪವೆ ವೀಡಿಯೋ ತುಲೆ. ಟ್ಯಾಕ್ಸಿ ಬತ್ತಿನ ಎಂಕ್ಲೆಗ್ ಟ್ಯಾಕ್ಸಿ ಟ್ಯಾಕ್ಸಿ ಪೋಯ್ ಪಾತೆರೊಂದಿಲ್ಲ ಯಾರು. ತೋಲಿ ಲೋಕಲ್ ರೆಸ್ಟೋರೆಂಟ್ ಬತ್ತ ಎಂಕ್ಲೆಗ್. ಟಿಕ್ಕ ಪೂರ ರೆಡಿ ಆವೊಂದುಂಡು. ಲೋಕಲ್ ರೆಸ್ಟೋರೆಂಟ್ ಒಂದು ಶಾರ್ಮ ಉಂಡು. ಬೊಕ ಕೆಲವು ಐಟಮ್ಸ್ ಪೂರ ದೀತೆರ್. ಮಟನ್ ಉಂಟು, ಮಟನ್ ಫ್ರೈ ಮಲ್ತ್ ದೀತೆರ್. ಮೂಲು ಪೂರ ರೆಡಿ ಮಲ್ತೆರ್ ಪೂರ. ತೋಲಿ ಮಸ್ತ್ ಕಸ್ಟಮರ್ಸ್. ತೋಲಿ ಮುಲ್ಲು ಬತ್ತೇಟಿಗೆ ಒಂಜಿ ಸೂಪ್ ಕೊಡ್ತೇನೆ ಎಂಕ್ಲೆಗ್ ಮಾತ ಪರ. ಸೂಪರ್ ಟೇಸ್ಟ್ ಇಪ್ಪುನ ಸೂಪ್. ಎಂಚ ಪರ್ದು ಬನ್ನಿ ಸರಿ.
ಇಂಟ್ರೊಡ್ಯೂಸ್.
ಎಂಚ ಉಂಡು? ಸೂಪರ್ ಎಡ್ಡೆ ಟೇಸ್ಟ್ ಇಪ್ಪುಂಡು ಸೂ ಸೂಪ್ ಒಂದು. ಪಾನ ಎಡೆ ಸೂಪರ್. ತೋಲಿ ಒಂದು ನೆಕ್ಸ್ಟ್ ಸ್ಟೆಪ್ ಕುಡೊಂಜಿ ಕೊರೊಂದುಲ್ಲೆರ್ ಮೂಲು. ಸಲಾಡ್ ಸಲಾಡ್ ಉಂಟು. ಬೊಕ್ಕ ಕೊರೊಂದುಲ್ಲೆರ್ ಪೂರ ಸೊಪ್ಪು ಸೂಪ್. ದಾದ ಸುಪ್ಪಿ ಒಂಥರ ಮೂಲು ಪೂರ ಜಾಸ್ತಿ ತಿನ್ಪೆರ್ ಸೊಪ್ಪುನು ಅದಾ ಮನಸ್ಸು ನೆಕ್ಕ್ ಪೂರ ಮಿಕ್ಸ್ ಮಲ್ಪೆರ್ ಈ ಸಲಾಡ್ಗೆ ಪೂರ ಜಾಸ್ತಿ ಸೊಪ್ಪು. ತೂವೊಲಿ ತೆಕ್ಕರೆ ಕೊಡ್ತೇವೆ, ಈರುಳ್ಳಿ, ಟೊಮೆಟೊ ಕೂಡ. ಮೂಜಿನೇ ಸ್ಟೆಪ್ಪು ಕುಡೊಂಜಿ ಇದಾದ ಕೊರೊಂದುಲ್ಲೆರ್ ತೂಲ. ಆಯ್ತು, ಕೆಲವುಂಡು ನೆಟ್ಟೊಂಜಿ ಸ್ವೀಟ್ ಉಂದು ಫುಲ್ ಸ್ವೀಟ್. ಬೊಕ ಇನ್ನೊಂದು ತೂವೊಲಿ ಸಲಾಡ್ ಫುಲ್ ಮಲ್ತದ್ದು. ಬೊಕ ಒಂಜಿ ಸ್ಟೆಪ್ ಕೊರ್ಪೆರ್. ಅಣ್ಣ ಮಲ್ಲ ಮಲ್ಲ ರೆಸ್ಟೋರೆಂಟ್ ಇಂಚ ಕೊರ್ಪುಜೆರ್ ಮಾರ್ರೆ ಈ ನನ್ನ ಐಟಮ್. ಬೊಕ ಕುಡೊಂಜಿ ಸ್ಟೆಪ್ ಕೊರ್ಪುಂಡು.
ತಲೆ ಒಂದೊಂಥರ ಪುಲಿ ಇಪ್ಪುಂಡು ನೆಟ್ ಉಪ್ಪುಡು ಬಾರ್ದು ಲೆಕ್ಕ. ಸೂಪರ್. ಇಂದಾದೆ ಹಾ ಕೂಡ ಸಾಸ್ ಸಲಾಡ್ ಅಂದಿಲ್ಲ.
ಸಲಾಡ್.
ಒಂದು ಕೆಲವು ಕೆಲವು ಟೈಪುದ ಸಲಾಡ್ ಕೊರೊಂದುಲ್ಲೆರ್. ಒಂಜಿ ಒಂಜಿ ರಡ್ಡ್ ಮೂಜಿ ನಾಲ್ ಸಲಾಡ್.
ಸಲಾಡ್.
ಅವು ಒಂಜಿ ಅವು ಒಂಜಿ ಕೂಡ ಮೂಲು ಮೂಲು ಕೊಡ್ತೇವೆ ಸಲಾಡ್. ಸೊ ಮೂಲು ಕಬಾಬ್ ರೊಟ್ಟಿ ತಿನ್ಪುನ ಸಲಾಡ್ ತಿಂದಿದೆ ಗಟ್ಟಿ ಬಂಚಿನ ಅದೇ ಬರತಾರೆ. ಹ್ಮ್ ತೋಳಿ ಈತ ಪೂರ ತಿನ್ನಾನಾಗ ಎಂಕ್ಲೆ ಬಂಜಿ ಗಟ್ಟಿ ಅದ. ನನ ಕಬಾಬ್ ರೊಟ್ಟಿ ಬತ್ತಾವ ಪಾಣ. ಈತ ಪೂರ ತಿನ್ನಾನೆ ಗಟ್ಟಿ ಅದ. ತೋಳಿ ಸೂಪು, ಸಲಾಡ್, ಕೆಲವು ಕೆಲವು ಟೈಪ್ದ ಸಲಾಡ್, ನೂಡಲ್ಸ್ ಕೊಡ್ತೇವೆ ಕೂಡ. ಅವಲೊಂಜಿ ವೆರೈಟಿ ಮೂಲು ಕೂಡ ಸೊಪ್ಪು ಎಡ್ಡೆ. ಮೂತು ಎಡ್ಡೆ. ಎಂಕ್ಲೆ ಇಡೇ ಬರೊಂದೇಪ ಈ ರೆಸ್ಟೋರೆಂಟಿಗೆ. ಫುಡ್ ಬರ ಬಾರಿ ಎಡ್ಡೆ ಆಪುಂಡು ಮಾತಲ್ಲ.
ಸ್ಪೆಷಲ್.
ಇಂತುಲೆ ಮೂಲು ರೊಟ್ಟಿ ಒಂಜಿ ಸ್ಪೆಷಲ್ ಮಲ್ಲ ರೊಟ್ಟಿ ಪುಲೇರ. ನೆಕ್ ಪುದರ್ ಪುಲೇರ. ತೋಲಿ ಏತ್ ಮಲ್ಲ ಉಂಡು ರೊಟ್ಟಿ. ಒಂದೊಂಜಿ ಐನ್ ಜನಕ್ಕೆ ತಿನ್ನೋಲಿ ಎಂಕ್ಲೆ ಕುಲ್ಲುದು ಮೂಲು. ಆತ್ ಮಲ್ಲ ರೊಟ್ಟಿ ಉಂದು. ತೋಲಿ ಯಾರು ಕಟ್ ಮಂತೊಂದುಲ್ಲೆರ್ ಪುಲೇರ. ಇಂಚಿ ಕೊರ್ಲೆ ಆಯ್ಕದಿಲ್ಲ ಆಯ್ತು. ಇಂದು ಜಸ್ಟ್ ಒಂಜಿ ಕುಡ ಮಲ್ಲ ರೊಟ್ಟಿ ಕುಡ ಕುಡ ಬೇತಿನ ರೊಟ್ಟಿ ಬರ್ತದೆ ಕಬಾಬ್ ರೊಟ್ಟಿ.
ಕುಲೇರನೆ ರೊಟ್ಟಿಗೆ.
ತೂವಲಿ ಒಂಜಿ ಗಡಿಯಾರ, ಚಾದ ಗ್ಲಾಸ್ ಇಲ್ಲ ಗಡಿಯಾರ ತೂವಲಿ. ಹಾ
ಕಣ್ಣ ಚ ಸಕ್ಕರೆ ಬಾರ್ದು ತಿಕ್ಕ ಒಂದುಂಡು.
ಕನ್ನ ಚಾದ ಚಾದ ಗ್ಲಾಸ್ ಗಡಿಯಾರ. ಎಂಕಲ್ನ ಫೈನಲ್ ಅದು ಎಂಕಲ್ನ ಫೇವರೇಟ್ ಫುಡ್ ಬತ್ತಂಡು ಟಿಕ್ಕ ಕಬಾಬ್ ರೊಟ್ಟಿ.
ئەوە نییە ها، ئەوە لەکە شێف شارۆش نییە لەوێ.
ಹಾ
ئەوە لێرە هەیە شێف شارۆ. ئەوە هێشتانە هەیە شێف.
ತೋಲಿ ಟಿಕ್ಕಲ ರೊಟ್ಟಿ.
هندی بەس برد، بەس rice خواردی، rice rice.
Rice.
نۆک نۆک.
ಮೇರೆ ಪನ್ಪುನು ಖಾಲಿ ನಿಕಲ್ ರೈಸ್ ಮಾತ್ರ ತಿನ್ಪುನು ಒಂದು ರೊಟ್ಟಿ ಬರ ತಿನ್ಪುಜಾರೆ ಅಂದು. ಅದೇ ತೋಲಿ ಮುಲು ಕಬಾಬ್ಲ ರೊಟ್ಟಿಲ ಬೈದುಂಡು. ಸೊ ರೊಟ್ಟಿ ನನ್ನ ಕೊರಡಾತೆ ಕಬಾಬ್ ಬತ್ತಂಡು.
ಪೆಪ್ಸಿ ಕೋಲಾ ಮಾಸ್ತಾ.
ಸರಿ ಕಬಾಬ್ ಬತ್ತು ಟಿಕ್ಕ. ಎಂಚ ಉಂಟು ಪಾವಣ್ಣ? ಪಾವಣ್ಣ ತಿಂದಾರು. ಎಂಚ ಉಂಟು ಪಾವಣ್ಣ? ಸೂಪರಾ? ಖಾರನಾ? ಓಕೆ ಮುಲ್ಪ ಖುಷಿ ಆಪುಂಡು ಕಬಾಬ್ ಟಿಕ್ಕ ತಿನ್ನಿಯರ. ತಿನ್ಕ ರೊಟ್ಟಿಲ ರೊಟ್ಟಿಲ ಪಾಡಿಯರು.
ಬಾಡಿ.
ಕಬಾಬು ರೊಟ್ಟಿ, ಸಾರಿ ಟಿಕ್ಕ ರೊಟ್ಟಿ ನೆಕ್ಕ ನೆಕ್ಲ ಬಾರಿ ಖುಷಿ ಆಪುಂಡು ತಿನ್ನಿಯರ. ಅಂಚ ಮಾಡ್ತು ತಿನ್ನಿಯರ ಪಾವಣ್ಣ ಎಂಚ ಮಾಡ್ತು
ತಿನ್ಪುನಿ ಗೊತ್ತಿಲ್ಲ.
ಅಂಚ ಮಾಡ್ತದೆ.
ಲೈಕ್ ಈ ಸಲಾಡ್ ಪೂರ ಮಿಕ್ಸ್ ಮಲ್ತು ತಿನ್ಪುನು ಮಂತೊಂದುಲ್ಲ ತೂವಲಿ. ಸಲಾಡ್ ಪೂರ ಮಾಡ್ತದೆ ರೊಟ್ಟಿ ಜೊತೆಗೆ ತಿನ್ಪುನು. ಎಂಚ ಬಾನ ಸೂಪರ್. ಅವೊಂಜಿ ಟೇಸ್ಟೇ ಬೇತೆ ಉಪ್ಪುನು ಅಂಚ ತಿನ್ಪುನ. ರೊಟ್ಟಿ, ಟಿಕ್ಕ, ಸಲಾಡ್ ಪೂರ ಮಿಕ್ಸ್ ಮಲ್ತದು. ತೋಲಿ ಪೂರ ಖಾಲಿ ಎಂಕಲ್ನ ಟಿಕ್ಕ ಟಿಕ್ಕ ರೊಟ್ಟಿ ಪೂರ ಖಾಲಿ ಅಲ್ಲಿ ಎಂಕಲ್ನ ತಿಂದದು ಬಂಜಿ ಗಟ್ಟಿ ಅಲ್ಲ. ಏತಾನ ಪವನಣ್ಣ total? Twenty seven five hundred. ಇಂಡಿಯಾದ ಏತಾಪುಂಡು? ಒಂಜಾರು ಸಾವಿರ, ಒಂಜಾರು ಸಾವಿರ ಬಿಲ್ಲ ನಿಂಕ್ಲೆಗ್. ಗಟ್ಟಿದ ಮನಸ್ಸು ಮಾತ್ರ. ಓಕೆ ಸಾರಿ ಪಿದಾಡ್ನ ಎಂಕಲ್ ನನ್ನ ರೂಮು ಪೋಪುಂಡು ಪೋಂದುಲ್ಲೇರ ಅವನು. ಸೂಪರ್ ಫುಡ್ ಎಡ್ಡೆ ಇತ್ತುಂಡು ರೊಟ್ಟಿ ಟಿಕ್ಕ. ಅಂಚ ಎಂಕ್ಲಂತೆ ವಾಕಿಂಗ್ ಮಂತೊಂದುಲ್ಲ. ಎಂಕಲ ರೂಮ್ ಮುಟ್ಟಡೆ ಇಪ್ಪುನು ಮೂಲೆ. ಅಂಚಂತ ನಡ್ತಂ ಪೋಯಿ ಇಂದ ಮೂಲೆ. ಅಂಚ ನೈಟ್ ಖುಷಿ ಆಪುಂಡು ನಡ್ತೊಂದು ಪೋರ ವಾಕಿಂಗ್ ಮಂತದ್ದು. ಸರಿ ಮೂಲೆ ಎಲ್ಲಿ ನಾಯಿ ಒತ್ತ ಕುಲ್ದೇರೆ.
Simple. Good, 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 good.
ಮೂಲು ತೂವಲಿ ರೋಡ್ ಸೈಡ್ ಎಂಚ ಬಚ್ಚಂಗಾಯಿ ದೀತೇರ್ ಪಂಡ. ಆ ಎದೇರ್ ಮಲ್ಲ ಬಚ್ಚಂಗಾಯಿಲು ಉಂಡು ತುಲೆ. ತೂವಲಿ ಮೂಲು ಪೂರ ಗ್ಯಾಸ್ ರೋಡ್ ಸೈಡ್ ಮಾರೊಂದು ಉಪ್ಪೇರು. ಊರುಡು ಪೂರ ನಮ್ಮ ಬುಕ್ ಮಲ್ತು ಬರ್ಪುನು. ಮೂಲು ಪೂರ ರೋಡ್ ಸೈಡ್ ಉಂಟು ಗ್ಯಾಸ್. ಮೂಲೆ ಫಿಲ್ ಅಪ್ ಮಲ್ತು ಕೊರ್ಪೇರು ಗ್ಯಾಸ್ ಪೂರ. ಐಸಿಲ್ ಅಂಚನೆ ರೋಡ್ ಸೈಡ್ ಕತ್ತಲೆ ಪೂರ ಮಾರೊಂದಿಪ್ಪೇರು ಪೂರ. ರಾತ್ರಿ ಎಲ್ಲ ಫುಲ್ಲು ಮೂಲು ಗ್ಯಾಸ್ ಅಂಚನೆ ಫುಲ್ಲು. ಒಂಜಿ ಇರ್ನೂರು ಮೀಟರ್ ಉಂಡು ಆತೆ. ಅಂಚೆ ನಡ್ತ ಹೋಗೊಂದು ಪೋದುಲ್ಲ.